Shri Dharmarayaswamy ದ್ರೌಪದಮ್ಮನವರ 37ನೇ ವರ್ಷದ ಹೂವಿನ ಕರಗದ ಪ್ರಯುಕ್ತ ಸಮಾಜ ಸೇವಕರಾದ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿರವರಿಂದ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮೇಲೂರು ಹಿರಿಯ ಮುಖಂಡರಾದ ರಾಮಕೃಷ್ಣಪ್ಪನವರು ಮಾತನಾಡಿ, ದ್ರೌಪದಮ್ಮ ಕರಗ ಪ್ರಾರಂಭದಿಂದಲೂ ಕರಗ ನಡೆಸಲು ಹೆಚ್ಚಿನ ಆಸಕ್ತಿಯನ್ನು ನಾವೇ ಕರಗವನ್ನು ಪ್ರಾರಂಭಿಸಿದ್ದೇವೆ. ದೇವರ ಕೃಪೆಯಿಂದ ಈಗ ಕರಗಕ್ಕೆ ಭಕ್ತಾದಿಗಳಿಂದ ಪ್ರೋತ್ಸಾಹ ದೊರೆತಿದ್ದು ವಿಜೃಂಭಣೆಯಿಂದ ನಡೆಸಲಾಗುತ್ತಿದೆ ಎಂದರು. ಮುಖಂಡ ದ್ಯಾವಪ್ಪ ಮಾತನಾಡಿ, ದೇವಸ್ಥಾನ ಕಮಿಟಿ ಆಹ್ವಾನದ ಮೇರೆಗೆ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿರವರಿಂದ ಕರಗದ ಪ್ರಯುಕ್ತ 3,000ರಿಂದ 4,000 ಜನರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದೇವರ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ವರ್ಷ ವರ್ಷ ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತೇವೆ ಎಂದು ತಿಳಿಸಿದರು. ಯುವ ಮುಖಂಡ ಬಿಎಂ ಕೃಷ್ಣ ಮಾತನಾಡಿ, ದೇವಾಲಯದ ಸದಸ್ಯರ ಆಹ್ವಾನದ ಮೇರೆಗೆ ನಮ್ಮ ನಾಯಕರಾದ ನರಸಿಂಹಮೂರ್ತಿ ಮತ್ತು ಮಂಜುಳಾ ದಂಪತಿಗಳು ವಿದೇಶದಲ್ಲಿದ್ದು ಅವರು ಕರಗಕ್ಕೆ ಶುಭ ಹಾರೈಸಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರ ಆದೇಶದ ಮೇರೆಗೆ ಕರಗದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ದೇವರು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಿಗೆ ಮತ್ತಷ್ಟು ಈ ಕ್ಷೇತ್ರದಲ್ಲಿ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ದೇವರಲ್ಲಿ ಪ್ರಾರ್ಥಿಸಿದ್ದೇನೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ರಾಮಕೃಷ್ಣಪ್ಪ, ಉಷಾರಾಣಿ, ಹರಿಕೃಷ್ಣ, ನರಸಿಂಹರಾಜು, ಸುದೀಪ್, ನರಸಿಂಹಗೌಡ, ಲೋಹಿತ್, ರಂಜನ್, ಮಹೇಶ್, ಅಜಯ್, ಮನೋಹರ್, ಪ್ರಣವ್, ಭರತ್, ನಾಗೇಶ್, ಕಿರಣ್, ಎಂಡಿ ಚಂದ್ರಪ್ಪ, ಗೋವಿಂದಪ್ಪ ಹಾಗೂ ದೇವಾಲಯದ ಕಮಿಟಿ ಸದಸ್ಯರು ಉಪಸ್ಥಿತರಿದ್ದರು. ವರದಿ ರಾಮದಾಸ್ ಎನ್ ಶಿಡ್ಲಘಟ್ಟ.
ದ್ರೌಪದಮ್ಮನು ಕರಗ ನಡೆಸಬೇಕಾದ್ರೆ ಹೆಚ್ಚಿನ ಉತ್ಸಾಹದಿಂದ ನಾನೇ ಪ್ರಾರಂಭ ಮಾಡಿ ಈ ಒಂದು ಕರಗಕ್ಕೆ ಚಾಲನೆ ಕೊಡಬೇಕಾದ್ರೆ 30 ವರ್ಷದ ಹಿಂದೆ ಈ ಒಂದು ಕರಗ ಪ್ರಾರಂಭ ಆಗಿ ದೇವರ ಆಶೀರ್ವಾದದಿಂದ ತುಂಬ ಉನ್ನತ ಸ್ಥಾನಕ್ಕೆ ಬಂದಿದೆ. ಎಲ್ಲ ಭಕ್ತಾದಿಗಳು ಈ ಒಂದು ಕರಗ ಮಹೋತ್ಸವಕ್ಕೆ ಪ್ರೋತ್ಸಾಹ ಕೊಟ್ಟು ಅಮೋಘವಾಗಿ ನಡೆಯುವಂಥ ಶಕ್ತಿ ಮಹಾತಾಯಿ ಕೊಡಲಿ ಅಂತ ಬೇಡಿಕೊಂಡು ನಿಮಗೆಲ್ಲ ವಂದಿಸಿ ಈ ಮಾತನ್ನು ಮುಗಿಸುತ್ತೆ.
ಕರಗ ಮಹೋತ್ಸವಕ್ಕೆ ನಮ್ಮ ಯಜಮಾನರಾದಂತಹ ರಾಮಕೃಷ್ಣನವರು, ನಾವು ಎಲ್ಲ ಸೇರಿಕೊಂಡು ಈ ಸಮಾಜ ಸೇವೆ ಮಾಡಬೇಕು ಅಂತ ಈ ದೇವಸ್ಥಾನದಲ್ಲಿ ಸಿಹಿ ತಿಂಡಿ ಮಾಡಿಸಿ ಎಲ್ರಿಗೂ ಪ್ರಸಾದ ಹಂಚಿಕೆ ಮಾಡೋದಕ್ಕೆ ಬೀರ್ಪಳ್ಳಿ ಗೌಡನವರು ನರಸಿಂಹಮೂರ್ತಿ, ನಾವು ದ್ಯಾವಪ್ಪನವರು ಎಲ್ಲ ಸೇರಿಕೊಂಡು ಈ ಮುಸ್ಸಂಜೆಯಲ್ಲಿ ಕರಗ ಮಹೋತ್ಸವಕ್ಕೆ ಅನ್ನದಾನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಸರ್, ಏನೇನು ಅನ್ನದಾನದಲ್ಲಿ ಏನೇನು ವೆರೈಟೀಸ್ ಇದೆ ಸರ್?
ಇದು ಪುಳಿಯೋಗರೆ ಇದೆ, ಪೊಂಗಲ್ ಇದೆ, ಬಿಸಿಬೇಳೆ ಬಾತ್ ಇದೆ, ಎಲ್ಲ ವಾಟರ್ ಬಾಟಲ್ಸು.
ವಾಟರ್ ಬಾಟಲ್ಸ್ ಇದೆ,
ಹಾಂ, ಎಷ್ಟು ಎಷ್ಟು
ಮತ್ತೆ
ನೀರು ನೀರು ವಾಟರ್ ಬಾಟ್ಲ್ ಅಂದರೆ ಬೇರೆ ಅರ್ಥ ಆಯ್ತು.
ಭಕ್ತಾದಿಗಳಿಗೆ ಇಲ್ಲಿ ವ್ಯವಸ್ಥೆ ಮಾಡಿದ್ದೀರಿ ಸರ್?
ಒಂದು 3,000ದಿಂದ 3,500, 4,000ದವರೆಗೂ ವ್ಯವಸ್ಥೆ ಮಾಡಿದ್ದೀವಿ.
ಒಂದು.
ಶ್ರೀ ಧರ್ಮರಾಯ ಸ್ವಾಮಿ ಮತ್ತು ದ್ರೌಪದಮ್ಮ ಕರಗದ ಮಹೋತ್ಸವ ಬೇಲೂರು, ಶಿಡ್ಲಘಟ್ಟ ತಾಲೂಕು. ಸೊ ಇಲ್ಲಿ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವವನ್ನು ಬೇಲೂರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಬಹಳ ಸಡಗರದಿಂದ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿರುತ್ತಾರೆ. ಸೊ ಆ ನಿಟ್ಟಿನಲ್ಲಿ ದೇವಾಲಯದ ಕಮಿಟಿಯ ಸದಸ್ಯರು ಆಹ್ವಾನದ ಮೇರೆಗೆ ಸೊ ಬೀರಪ್ಪನಹಳ್ಳಿ ಗೌಡ್ನವರ ನರಸಿಂಹಮೂರ್ತಿ ಮತ್ತು ಮಂಜುಳಾ ದಂಪತಿಗಳಿಂದ ಸೊ ಅನ್ನದಾನವನ್ನ ಏರ್ಪಡಿಸಿರ್ತಾರೆ. ಸೊ ಅವರ ಅನುಪಸ್ಥಿತಿಯಲ್ಲಿ ಸೊ ಅವರ ಸೂಚನೆಯ ಮೇರೆಗೆ ನಾವು ಇಲ್ಲಿ ಬಂದು ಸೊ ಅವರ ಪರವಾಗಿ ನಾವು ಅನ್ನದಾನವನ್ನು ಸ್ಟಾರ್ಟ್ ಮಾಡಿ ಸೊ ಆ ದೇವರ ಕೃಪೆಯಲ್ಲಿ ಪಾತ್ರರಾಗಬೇಕಾಗಿ ಮತ್ತು ರಾಜ್ಯದ ಮತ್ತು ತಾಲೂಕಿನ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಸೊ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಧನ್ಯವಾದ.
ನಮಸ್ಕಾರ. 37ನೇ ವರ್ಷದ ಧರ್ಮರಾಯ ಸ್ವಾಮಿ ಮತ್ತು ದ್ರೌಪದಿಯಮ್ಮ ಕರಗ ಮಹೋತ್ಸವದ ಶುಭಾಶಯಗಳು. ಈ ಮೇಲೂರು ಗ್ರಾಮದಲ್ಲಿ ಆಡಳಿತ ಮಂಡಳಿ ಇಂದ ನಮಗೆ ಬಂದು ಅನ್ನ ಸಂತರ್ಪಣೆ ಮತ್ತು ನೀರಿನ ವ್ಯವಸ್ಥೆ ಮಾಡಬೇಕೆಂದು ಕೋರಿರುತ್ತಾರೆ. ಅದರಂತೆಯೇ ನಾವು ಇಲ್ಲಿ ಅನ್ನ ಸಂತರ್ಪಣೆ ಮತ್ತು ನೀರಿನ ವ್ಯವಸ್ಥೆ ಮಾಡಿ, ನಾನು ವಿದೇಶದಲ್ಲಿ ಇರುವ ಕಾರಣದಿಂದಾಗಿ HV ರಾಮಕೃಷ್ಣಣ್ಣ ಅವರಿಗೆ ಮನವಿ ಮಾಡಿ ಚಾಲನೆ ಮಾಡಬೇಕೆಂದು ಕೋರಿರುತ್ತೇನೆ. ಅದನಂತರ ನಮ್ಮ ಕುಟುಂಬ ಸದಸ್ಯರು ಎಲ್ಲರೂ ಬಂದು ಅಲ್ಲಿ ಅನ್ನ ಸಂತರ್ಪಣೆಗೆ ವ್ಯವಸ್ಥೆ ಮಾಡಿ, ನೀರಿನ ಬಾಟಲ್ಗೆ ವ್ಯವಸ್ಥೆ ಮಾಡಿ ಡಿಸ್ಟ್ರಿಬ್ಯೂಷನ್ ಎಲ್ಲ ಮಾಡಿರುತ್ತಾರೆ. ಈ ದೇವಸ್ಥಾನದ ಆಡಳಿತ ಮಂಡಳಿಯವರು ನಮಗೆ ಸಹಕರಿಸಿರುತ್ತಾರೆ. ಎಲ್ಲ ರೀತಿ ವ್ಯವಸ್ಥೆ ಮಾಡಿ ಸಹಕರಿಸಿ ಇಲ್ಲಿ ಯಶಸ್ವಿಗೊಳಿಸಿರುತ್ತಾರೆ. ಅದರಂತೆಯೇ ಈ ಧರ್ಮರಾಯ ಸ್ವಾಮಿ ದೇವಸ್ಥಾನ ಮತ್ತು ದ್ರೌಪದಿಯಮ್ಮ ಆಶೀರ್ವಾದದೊಂದಿಗೆ ಈ ಅನ್ನಸಂತರ್ಪಣೆ ನಾವು ಯಶಸ್ವಿಯಾಗಿ ಮುಗಿಸಿರುತ್ತೇವೆ. ಇದರೊಂದಿಗೆ ಅತಿ ಹೆಚ್ಚಿನ ಜನಸೇವೆ ಮಾಡುವಂತಹ, ಜನಾರ್ದನ ಸೇವೆ ಮಾಡುವಂತಹ ಶಕ್ತಿ ನಮಗೆ ಕೊಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ.